श्य क्षेत्र पंचक्रोश अंतर्गत वादलाधार क्षेत्र काशियल पंचक्रोश यात्र अत्यंत महत्वपूर्ण कड़दायक महाराज ಪಂಚಕ್ರೋಶಿ ಯಾತ್ರೆಯಲ್ಲಿ ಯಾತ್ರೆ ಮಾಡತಕ್ಕಂಥ ಜನರಿಗೆ ನಿವಾಸ ಸ್ನಾನದ ವ್ಯವಸ್ಥೆಗಾಗಿ ಇಲ್ಲೊಂದು ಸರೋವರವನ್ನು ನಿರ್ಮಾಣ ಮಾಡಿದ್ದಾರೆ ಈ ಸರೋವರದಲ್ಲಿ ಸ್ನಾನ ಮಾಡಿ ಇಲ್ಲಿ ವಸತಿಯನ್ನು ಮಾಡಿಕೊಂಡು ಯಾತ್ರೆಗಳು ಪಂಚಕ್ರೋಶಿ ಯಾತ್ರೆಯನ್ನು ಮಾಡ್ತಾ ಇದ್ದರು ಈ ಸರೋವರವನ್ನು ನಿರ್ಮಾಣ ಮಾಡಿದ ಸಾಂಕೇತಿಕವಾಗಿ ಜಗದೀಶಿವಪ್ಪನಾಯಕರು ಇನ್ನೊಂದು ಶಾಸನವನ್ನು ಬರೆಸಿದ್ದಾರೆ ಈ ಶಾಸನದಲ್ಲಿ ಮೊದಲು ಉರ್ದು ಭಾಷೆಯಲ್ಲಿ ಆಮೇಲೆ ಕನ್ನಡದಲ್ಲಿ ಆಮೇಲೆ ಹಿಂದಿ ಭಾಷೆಯಲ್ಲಿ ಹೀಗೆ ಮೂರು ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಒಂದು ಪ್ರಾಚೀನವಾದ ಶಿಲಾಶಾಸನ ಇದೆ ಇಲ್ಲಿಯ ಜನರ ಅನವಧಾನದಿಂದ ಈ ವಿಶಾಲವಾದ ಶಿಲೆಯನ್ನು ಜನರು ಸರೋವರದಲ್ಲಿ ದಾಟುಗಲ್ಲನ್ನಾಗಿ ಮಾಡಿಕೊಂಡಿದ್ದರು ಈ ವಿಷಯವು ಸನ್ನಿಧಿ ಗಮನಕ್ಕೆ ಬಂದಾಗ ನಮ್ಮ ಪೀಠದ ವ್ಯವಸ್ಥಾಪಕರಾದ ಶಿವಾನಂದ್ ಹಿರೇಮಾಠ ಹಾಗೂ ನ್ಯಾಯವಾದಿಗಳಾದ ಉದಯ್ ಭಾನ್ ಸಿಂಗ್ ಅವರನ್ನು ಮತ್ತು ಮಠದ ಇಂಜಿನಿಯರ್ ಆದ ನಮ್ಮ ಅಶೋಕ್ ಪಾಂಡೆ ಅಶೋಕ್ ಪಾಂಡೆಯವರನ್ನು ಕಳಿಸಿಕೊಟ್ಟು ಇಲ್ಲಿ ಜನರ ಸಹಯೋಗದೊಂದಿಗೆ ಆ ದಾನ ಅಲ್ಲಿಂದ ಎತ್ತಿ ತಂದು ಇಂದು ಈ ಸ್ಥಾನದಲ್ಲಿ ಸುರಕ್ಷಿತವಾಗಿ ಸ್ಥಾಪನೆ ಮಾಡಲಾಗಿದೆ ಕೆಳದಿ ಅರಸರ ಈ ಶಾಸನವು ಶಾಶ್ವತವಾಗಿ ಸುರಕ್ಷಿತವಾಗಿದೆ ಆದ್ದರಿಂದ ಕೆಳದಿ ರಾಜ್ಯದ ವಂಶಸ್ಥರಾಗಲಿ ಕರ್ನಾಟಕದ ಜನತೆಯಾಗಲಿ ಯಾವುದೇ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ನಾವು ಹೇಳಬಯಸ್ತಾ ಇದ್ದೇವೆ ನಾವು ಕಾಶಿ ಜಗದ್ಗುರುಗಳವರು ನಾಳೆ ಒಂದನೇ ತಾರೀಕು ನಡೆಯತಕ್ಕಂತಹ ಮತದಾನದ ನಿಮಿತ್ತವಾಗಿ ಖಾಸಗಿ ದಯಮಾಡಿಸಿದ್ದೇವೆ ಇವತ್ತು ಕದಲಾವಾರ ಕ್ಷೇತ್ರಕ್ಕೆ ಸಂದರ್ಶನವನ್ನು ಕೊಟ್ಟು ಈ ದಾನಶಲೆಯನ್ನು ಯೋಗ್ಯವಾದ ಸ್ಥಾನದಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಲಾಗಿದೆ ಆದ್ದರಿಂದ ಪ್ರತಿಯೊಬ್ಬರೂ ಇದನ್ನು ನೋಡಿ ಸಮಾಧಾನ ಪಟ್ಟುಕೊಳ್ಳಬೇಕನ್ನುವಂತಹ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ ಎಲ್ಲರಿಗೂ ಮಂಗಲವಾಗಲಿ ಈ ಸ್ಥಾನಿಕ ಜನರು ಸಹಕಾರ ಪಟ್ಟದಕ್ಕಾಗಿ ಅವರೆಲ್ಲ ಶುಭ ಆಶೀರ್ವಾದವನ್ನು ಕೊಡ್ತಾ ಇದ್ದೇವೆ ಈ ಸಮಾರಂಭದಲ್ಲಿ ನಮ್ಮ ಗುರುಕುಲದ ಬಿಸನೆ ಪಾಠಶಾಲೆಯ ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ ಎಲ್ಲರಿಗೂ ಅನಂತ ಮಂಗಳ ಆಶೀರ್ವಾದಗಳು ಕಾಶಿಯ ಯಾತ್ರೆಗೆ ಬಂದಂತಹ ಕರ್ನಾಟಕದ ಜನತೆ ಪಂಚಕ್ರೋಶ ಯಾತ್ರೆಯಲ್ಲಿ ಬಂದು ಶ್ರೀ ಕಪಿಲಾಧಾರ ತರುವಲ್ಲಿ ಸ್ನಾನ ಮಾಡಿ ರಾಜರು ಮಾಡಿರ್ತಕ್ಕಂಥ ಸೇವೆಯನ್ನು ಸದಾ ಸ್ಮರಿಸಬೇಕನ್ನುವಂಥ ಮಾತನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದೇವೆ ಸರ್ವರಿಗೂ ಮಂಗಳವಾಗಲಿ ಓಂ ಶಾಂತಿ ಶಾಂತಿ ಶಾಂತಿ